ಮಾತಾಡಬಾರ್ದಿತ್ತು, ಅದು ನಂದು ತಪ್ಪ. ಮತ್ತ ನೀನು ನನ್ನ ತಂಗಿ ಸುದ್ದಿ ತೆಗಿಬಾರ್ದಿತ್ತು, ಅದು ನಿಂದು ತಪ್ಪ. ಅಟ್ಟಿಲ್ಲ ಮನೆಯಲ್ಲಾರ ಸುದ್ದಿನ ಬೇಡ. ಇಲ್ಲಿ ಏನಿದ್ರು ನಂದೈತಿ, ನಿಂದೈತಿ, ನಿಂದೈತಿ, ನಂದೈತಿ. ಬಾ, ಬಾ, ಬಾ.
ಕಬಡ್ಡಿ. ಹೇ ಗೌಡ, ಗಂಡು ಮೆಟ್ಟಿದ ನಾಡು ಇದು. ಈ ಗುಳೇಗುಡದಲ್ಲಿ ಹುಟ್ಟಿದ ಪ್ರತಿಯೊಂದು ಹೆಣ್ಣಿನ ಜವಾರಿ ಹೆಣ್ಣು ಹದಿವ ನಾನು. ಅಷ್ಟೇ ಅಲ್ಲ, ಈ ಊರಿನಲ್ಲಿ ಹುಟ್ಟಿದ ಪ್ರತಿಯೊಂದು ಹೆಣ್ಣಿನ ತೋಳಾಗ ಕಿತ್ತೂರು ರಾಣಿನ ಚೆನ್ನಮ್ಮನ ಶಕ್ತಿ ಹಡಗೇತಿ. ಏಯ್, ಕಬಡ್ಡಿ ಅಷ್ಟ ಯಾಕೋ, ಖೋಖೋನು ಆಡ್ತೀನಿ. ಪ್ರಸಂಗ ಬಂದ್ರ ಚಿಣಿ ಚಿಣಿನೂ ಆಡ್ತೀನಿ. ಚೀನಿ ಹೊಡೆದ್ರ ಅವನವನ ಚೀನಿ ಹೆತ್ತಿ ಪನಿ ಹೊಡೆದ್ರ ಸಿಗಬಾರ್ದ ಜಗದಾಗ ಸಿಕ್ಕೊಂಡಿತ್ತು ಬಲ ಜೋಕೆ. ಲೇ ಗೌಡ, ರೊಕ್ಕಿದ್ರ ಸೊಕ್ಕು ಇರಬಾರ್ದು ಅಂತ ಹೇಳ್ತಾರ. ಆದ್ರ ನಿನಗಿಷ್ಟೊಂದು ಸೊಕ್ಕಿರ್ಬೇಕಾದ್ರ ನಿನ್ನ ತಿಂಡಿನ ಬಾಳಾಗತ್ತಲೇ ಗೌಡ. ಬಾರ್ಲ ಗಂಡಸಾಗಿ ಮುಂದೆ.